A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮಸ್ತೆ ಎಲ್ಲ ನನ್ನ ಕರ್ನಾಟಕದ ಜನತೆಗೆ. ಸಿದ್ದು ಹಿರೇಕುರ್ಬರ್, ಐಂದ ಜಿಲ್ಲಾಧ್ಯಕ್ಷರು, ವಿಜಯಪುರ. ನಿನ್ನೆ ತಾನೇ ನಡೆದಂಥ ಸಮಾವೇಶದಲ್ಲಿ, ವಿಧವೆ ಸಮಾವೇಶ, ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ಶ್ರೀ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಅವರು ನಿನ್ನೆ ತಾನೇ ಒಂದು ಸಮಾವೇಶವನ್ನು ವಿಜಯಪುರ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದರು. ಆ ಸಮಾವೇಶದಲ್ಲಿ ಕೆಲವೊಂದು ಜನ ವಿಧವೆ ಮಹಿಳೆಯರು ಭಾಗವಹಿಸಿಲ್ಲ. ಆದ ಕಾರಣ ಅವರ ಆರ್ಥಿಕ ಸಹಾಯವನ್ನು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಮತ್ತು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆ ಮೇಡಮ್ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಆ ಸಹಾಯಧನ ನೀಡಬೇಕಂತೇಳಿ ಇಂತಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡ್ಬೇಕಂತ ಕೇಳ್ಕೊಂಡಿದ್ರು. ಅವರು ಇನ್ನೂ ಆ ಫಂಕ್ಷನ್ನಲ್ಲಿ ಭಾಗಿಯಾಗಿಲ್ಲ. ಅಂಥವ್ರು ಆ DD ಆಫೀಸ್ಗೆ ತಂದು ಎಲ್ಲ ತಮ್ಮ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು ಮತ್ತು ಆಧಾರ್ ಕಾರ್ಡ್, BPL card ಇವೆಲ್ಲ ತಂದು DD ಆಫೀಸ್ನಲ್ಲಿ ಸಬ್ಮಿಟ್ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿ ಜೊತೆಯಲ್ಲಿ ಮಾತಾಡಿ ನನಗೆ ಮತ್ತೆ ಸಿದ್ದು ಹಿರೇಕುರುಬರ ಐಂದ ಜಿಲ್ಲಾಧ್ಯಕ್ಷ ಅವರಿಗೆ ಕಾಲ್ ಮಾಡಿ ಮಾಡಬೇಕು. ನಾನು ಈಗ ತಾನೇ ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ಜೊತೆಯಲ್ಲಿ ಮಾತಾಡಿದ್ದೀನಿ. ನಿಮ್ಮೆಲ್ಲರಿಗೆ ಇನ್ನೂ ಯಾರ್ಯಾರಿಗೆ ಬೇಕಿಲ್ಲ, ಇನ್ನೂ 15 ಮೆಂಬರ್ಸ್ ಇದ್ದಾರೆ ಅಂತ ಹೇಳಿದ್ದೀನಿ. ಅವರೆಲ್ಲರೂ ತಂದು ಆದಷ್ಟು ಬೇಗನೆ ಇನ್ನೂ 2 ಡೇಸ್ನಲ್ಲಿ ಸಬ್ಮಿಟ್ ಮಾಡೋದಕ್ಕಾಗಿ ವಿನಂತಿಪೂರ್ವಕ ಕೇಳ್ಕೊತೀನಿ. ಆದಷ್ಟು.